ಅದಾಗ ಅದಾಗ ಅದ ನಡಕತ್ತಿದ್ದು.
ಹಂಗೆ ಇದು.
ನಿಮ್ಮಪ್ಪಗ ವಾಯ ಗಂಡ ಇದ್ ನೋಡ.
ಹಂಗೆ ನಾವು.
ಅಲ್ಲಿ ಬರಕತ್ತ ನಿಮ್ಮ ಮಾವಲ್ಲ ಬಾವು.
ಈ ಪಾಪಿ ಜನರ ಹಾಳು ದುನಿಯಾ ಜೀವಂತ ಸುಡುಗಾಡು ಎಲ್ಲ.
ಆಶಾ ಆಶಾ, ಈ ಚಾನಲ್ ಎಲ್ಲ ಸೇರಿ ನಿನಗೆ ಎಷ್ಟು ಅನ್ಯಾಯ ಮಾಡ್ಬಿಟ್ಟು. ನಾದಿನ ಆಶಾ, ನಾದಿನ ನಾದಿನ ಆಶಾ.
ಇಲ್ಲ, ಒಂದ್ 6 ತಿಂಗಳು ನನ್ನ ಮ್ಯಾಗ ಸುಧಾರಿಸು. ಡೈವರ್ಸ್ ಕೂಡ ಹೇಳ್ತೀನಿ ಅಲ್ಲಿ.
ಇಲ್ಲ, ನಿಮ್ದೇನೋ ಆಗೈತಂದ್ರಲ್ಲ, ಅದಕ್ಕೆ ಸಮಾಧಾನ ಮಾಡಿದೆ.
ಹಿಂಗನು ಆಶಾ ಆಶಾ
ನಮಗೆ ಹೆಂಗ್ ಬರ್ತೈತೆ ಹಂಗೆ ಮಾಡಿಯಪ್ಪ.
ಬರ್ಗೆಟ್ಟವನೇ,
ಏನ್ಲೇ ಇದು ಮೊನ್ನೆ ಸುದ್ದಿದ್ದಿ, ಇದು ಅವತಾರ ಏನ್ ಅಂದೆ.
ಎಲ್ಲ ನಿನ್ನ ಸಂಬಂಧ ಆಗದ್ದು.
ಇದೊಂದು ಹೇಳ್ಬಿಡ್ತೀರ ನೋಡಿ ಲಾಸ್ಟಿಗೆ.
ಎಂತ ಚಲೋ ನಮ್ಮ ಹುಡುಗಿನ ಲವ್ ಮಾಡಕತ್ತಿದ್ನಿಲ್ಲ, ಆಕಿನ ಹೊಡ್ಕೊಂಡು ಹೋಗ್ಬಿಟ್ಟಿ.
ಓ ಹಿಂಗ
ಏನ್ ಮಾಡ್ಬೇಕು, ನಮ್ಮ ಆಸ್ತಿ ನಾವು ಹೊಡ್ಕೋಬೇಕಲ್ಲ.
ಹಿಂಗ
ಅದಕ್ಕೆ ಈ ವೇಷದಾಗ ಬಂದಿದ್ದೆ. ಈ ವೇಷ ಕಂಡಿಡಿದು ಈ ಔಷಧಿ ಹಾಕಿದ ಪಿಂಡ್ರಿ ಮಗ ಯಾರು?
ನಾ ಏನ್
ನಿಮ್ಮ ಸಾಲನು ಮುಟ್ಟೈತ್ರಪ್ಪ, ನಿಮ್ಮ ಸಾಲನು ಮುಟ್ಟೈತಿ, ನಿಮ್ಮ ಸಾಲನು ಮುಟ್ಟೈತಿ, ನಿಂದಿನ್ನೂ ಮುಟ್ಟಿಲ್ಲ.
ಅರೆ ಬಾಂಡರಿ ಬಾಂಡರಿ ಬಾಂಡ.
ಏನ್ರಿ ಇದು ಬಾಹುಬಲಿ ಪಿಕ್ಚರ್ನ ಕಟ್ಟಪ್ಪ ಕ್ವಾಣ ಮರಿ ಹಿಡ್ಕೊಂಬಂದಂಗ ಆತಲ್ಲ.
ಕ್ವಾಣ ಮರಿ ಸಿಕ್ಕೈತದ ನಿನಗೆ ಹಂಗ ಕಾಣ್ತಾನ? ನನ್ನ ಬಲ್ಯಾಗ ಹಂದಿ ತುಂಬ್ಕೊಂಬರ್ತಾರ ನೋಡು.
ಹ್ಞೂ, ನಿಮ್ದು ಹಂದಿ ಮರಿ.
ಹಾ, ಇದು ಹಂಗ ತುಂಬ್ಕೊಂಬಂದಂಗ ಅನ್ಸಾಕತೈತಿ.
ಥೋ ಸರಿ.
ನಿಮ್ಮ ಸಾಲನು ಮುಟ್ಟೈತಿ, ನಿಮ್ದು ಸಾಲ ಮುಟ್ಟೈತಿ, ನಿಮ್ದು ಸಾಲ ಮುಟ್ಟೈತಿ, ನಿಂದಿನ್ನೂ ಮುಟ್ಟಿಲ್ಲ.
ಯಾಕ
ಇವ ಯಾರ್ದು ಫೋನ್ ಎತ್ತಲ್ಲ.
ಮಾಮ ಟಕಳ್ಯ, ನೀ ಯಾರ್ದು ಫೋನ ಎತ್ತಲ್ಲನು? ಹೋಗ್ಲಿ ಬಿಡು ಮಾಮ, ನನ್ ಪುಗ್ಗ ಎಲ್ಲೈತಿ?
ಅಪ್ಪ, ಅವ್ವ ಯಾಕೆ ಹಿಂಗ ಹುಚ್ಚಿಡ್ದವ್ರ ಹಂಗ ಆಡಕತ್ತಾಳ?
ನೀ ಏನ್ ನಿಮ್ಮ ಕಾಕನ ಮದುವೆ ಆದಲ್ಲವ?
ಕಾಕ
ಏಯ್, ಸೌಂಡ್ ಚಲೋ ಇದೆ ಅಂತ ಆ ನಮೂನೆ ಹೋಯ್ಕೊಳದ. ಹಾ, ಇವ ಇವ ಅವನೇನ್ ನಿಮ್ಮ ಮದುವೆ ಆದಲ್ಲ, ಆ ದೃಶ್ಯ ನೋಡು ಒಂದ್ ನಮೂನಿ ಹುಚ್ಚ ಹಿಡಿಸ್ಕೊಂಡು ಅಡ್ಡಾಡಕತ್ತೈತದ.
ನನ್ನ ಗಂಡ, ನನ್ನ ಗಂಡ.
ಹುಚ್ಚ ಹಿಡಿಲಿ, ಅದೇನ್ ಶಾಣೆ ಇದ್ದಿದ್ದಿಲ್ಲ. ಆದ್ರ ಊರಾಗ ನಾ ಯಾರ್ಯಾರಿಗೆ ಸಾಲ ಕೊಟ್ಟಿನಿ ಅವ್ರ ಮನೆಗೆ ಹೋಗಿ ನಿಮ್ಮ ಸಾಲ ಮುಟ್ಟೈತು, ನಿಮ್ಮ ಸಾಲ ಮುಟ್ಟೈತು ಅಂತೇಳಿ ನಾ ಕೊಟ್ಟು ಬಾಂಡೆಲ್ಲ ಹರಿದರ್ದು ಬಂದ್ಬಿಟ್ಟಾಳ.
ನೀ ಯಾಕೆ ಹಿಂಗ?
ನಾ ವಾಪಸ್ ಅವ್ರ ಮನೆಗೆ ಹೋಗಿನಿ, ರೊಕ್ಕ ಕೊಡ್ರಿ ಅಂತೇಳಿ ಒಳಗಿನ ಚಡ್ಡಿ ಕೀಳು ಮಠ ಬಡ್ದಾರ ಅವ್ರು.
ಇಲ್ಲ ಕರ್ಮಪ್ಪ ಯಪ್ಪ.
ಇಲ್ಲ ಮಾಮ, ಚಡ್ಡಿ ಹರಿದ್ರ ನಾ ಹೊಸ ಚಡ್ಡಿ ಕೊಡಿಸ್ತೀನಿ ಮಾಮ.
3 ದಿವಸ ಆತವ ಜಳಕ ಮಾಡಿ ಮನಸ್ಸರ ಹೆಂಗ್ ಬಂತು ಯಪ್ಪ ನಿಮ್ಗೆ.
ನನ್ನ ಪೊಗ್ಗ ಎಲ್ಲೈತಿ ಮಾಮ?
ಅದಿತೆ ನೀನು
ಮಕ್ಕಳು ನಿಲ್ಲಕ್ಕಾಗವಲ್ದು, ಅದ್ದಾದ್ರ ಮುತ್ತು ಕೊಡ್ತಾನ.
ಮನಸ್ಸು ಬಹಳ ನೋವು ಮಾಡಿಬಿಟ್ಟಿನಿ.
ಹೌದಾ? ನನ್ನ ಆಸ್ತಿ ಎಲ್ಲ ಬರ್ಸ್ಕೊಂಡು ನೀನು ಮಗಳು ಕೊಡ್ತೀನಿ ಅಂದೆಲ್ಲ, ನನ್ನ ಮನಸ್ಸಿಗೆ ಎಷ್ಟು ನೋವಾಗಿರ್ಬಾರ್ದು.
ಆಸ್ತಿ ನೀ ಮಖನ್ ಕೇಳು.
ಆಸ್ತಿ ಕೊಡು. ಏ ಯಾಕೋ ಹೂವ ಚೆಲ್ಲಿರಿ,
ಇವತ್ತು ಅವನು ಅವನು ಹೊಡೆಯಲ್ಲ, ಹೊಡೆ ಅವನು.
ಪೇಪರ್ ಚೆಲ್ಲಿರಿ,
ಎಲ್ಲ ಹರಿದು ಚೆಲ್ಲಿರಿ.
ಏನು?
ಎಲ್ಲ ಕಸ.
ಯಾರು ನನ್ನ ತ್ರಿವಿಕ್ರಮ?
ಅಯ್ಯೋ, ಮತ್ತ ಅಲ್ಲೇ ಹೋಗ್ಲಿಕ್ಕೆ
ನನ್ನ ಪಾಳೆ ಮುಗೀತ್ರಿ.
ಬೆಳಿಗ್ಗೆ 9 ಮಾಡ್ತಾಳೆ ನೀ.
ನೀನೇ ನನ್ನ ತ್ರಿವಿಕ್ರಮ ದ್ವೈಪಾಯನಾಚಾರ್ಯ.
ಬಾಕಿ ನನ್ನ ನೋಡ್ತೀಯ ಭೋಸುಡಿಕೆ ವೈಪರ್ ಆನ್ ಮಾಡ್ಕೋ.
ರಾಜ, ಎಷ್ಟು ವರ್ಷಗಳ ಕಾಲ ನನ್ನನ್ನು ಬಿಟ್ಟು ನೀನು ಎಲ್ಲೋಗಿದ್ದೆ ರಾಜ?
ಅಯ್ಯೋ, ಒಂದ್ ವಾರ ಜಳಕನ ಮಾಡಿಸ್ತಾಳೆ.
ರಾಜ, ಎಷ್ಟು ವರ್ಷವಾದರೂ ನನ್ನ ನೆನಪು ನಿನಗೆ ಬರಲಿಲ್ಲವಾ ರಾಜ?
ನೋಡಕತ್ತಾನ ಮಗ.
ಕಟಿಂಗ್ ಶಾಪ್ನಾಗ ಸ್ಪ್ರೇ ಹೊಡೆದಂಗ್ ಮಾಡ್ತಾಳೆ.
ರಾಜ,
ಅವಂದು ಕಿಡ್ನಿ ಬಾಯಾಗ ಬಂದು ಹೋದು ನೋಡ್ರಿ.
ನೀ ಹೂ ಅಂದ್ರ ನಾ ಗೆಚ್ಚಕ್ಕಿನಿ, ಇಲ್ಲ ಅಂದ್ರ.
ಏ ತೋಡಾಗ ಹುಚ್ಚಿನ.
ನಿನ್ನೆ ಶಾಣೆ ಅಂದ ಬೋಸಡಿ ಮಗ ಯಾರ?
ಅವ ಅಲ್ಲ, ತೆರಿಮಾಕಿ ಪೊಂಕನಾಚಾರ್ಯ.
ನಾನದು ತೆರಿಮಾಕಿ ಪೊಂಕನಾಚಾರ್ಯ.
ರಾಜ, ನಾನು ಹೂವಾಗಿ ಅರಳುತ್ತೀನಿ,
ಏನ್ ಅರಳಿಸ್ತೀರಿ ಶೆಕ್ಯಾಗ?
ನೀನು ದುಂಬಿಯಾಗಿ ಬಂದು.
ಆಗಲ್ಲ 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 ಆಗಲ್ಲ. ನಮ್ಮ ಅಮರ ಪೈಪ್ನ ಕೆಸರು ಸಿಕ್ಕೊಂಡು 8 ದಿವಸ ಆತು.
ಅದನ್ನ ತೆಗಸಕ ಸಿರ್ಸಿ ಹೊಂಟಿವಿ ನಾವು.
ನಿಮ್ದು ಸಾಲು ಮುಟ್ಟೈತಿ, ನಿಮ್ದು ಸಾಲು ಮುಟ್ಟೈತಿ, ನಿಮ್ದು ಸಾಲು ಮುಟ್ಟೈತಿ, ನಿಂದಿನ್ನೂ ಮುಟ್ಟಿಲ್ಲ.
ಎಲ್ಲಾರ್ದು ಮುಟ್ಟೈತಂತ, ನಂದ ಮುಟ್ಟಿಲ್ಲ ಅಂತ ನೋಡು.
ಈಗ ನಿಂದು ಮುಟ್ಲಿ ಬಿಡ್ಲಿ. ಹಣ ಇಲ್ಲೇ ನೋಡಕತ್ತಿ, ಪಾಂಡ್ ಇಲ್ಲಲ್ಲಿ ಬಾಂಬ್ ಐತಿ, ಬಿಟ್ನ್ಯಾ ಹಲ್ಲು ಒಳಗ ಹೋಗ್ತಾವ ಬಿಡ ಅಂದ್ಯಾನ.
ಬ್ಯಾಡ, ಗೈಡೆಡ್ ಮಿಸೈಲ್ ಇದ್ದಂಗ ಅವನು. ಎಲ್ಲಿ ಗದ್ಲಾಕಿರ್ತೈತೆ ಅಲ್ಲಿ ಬಿಡಿಸ್ಬಿಡ್ತೀವಿ, ಜಾತ್ರೆ ಕುಲ್ಲನ ಮಾಡಿಸ್ಬಿಡ್ತಾನ ಮಗ.
ಏನ್ ಶೇಂಗಾ ತಿಂತಾನ ಗೊತ್ತೈತೆ ಅವನು.
ಏಯ್ ಆಸ್ತಿ ಕೊಳ್ಳಿ,
ಆಸ್ತಿ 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 ಅಂತ ಯಾಕೆ ಲಬ ಲಬ ಅಂತ ಹೊಯ್ಕೋತಿಪ್ಪ? ನನ್ನ ಆಸ್ತಿ ನಿನಗೆ ಕೊಡ್ತೀನಿ, ನಿನ್ನ ಆಸ್ತಿ ನಿನಗೆ ಕೊಡ್ತೀನಿ.
ಐತೆ.
ಎರಡು ಆಸ್ತಿ ಕೊಡ್ತೀನಿ ಮಾಮ.
ಹಾ,
ಪೊಗ್ಗ ಎಲ್ಲ
ನೀನು ಇದನ್ನು ಮೊದಲು ಹುಚ್ಚರ ಆಸ್ಪತ್ರೆ ಸೇರಿಸ್ತೀನಿ ನಾನು.
ಮತ್ ನೀವು
ಇನ್ನು ನಾನು
ದೇವರಲ್ಲಿ ಇವನದು ಇಂದ್ರನ ಜಾತಕ.
ರಾಜರಲ್ಲಿ ವಿಷ್ಣುವರ್ಧನನ ಜಾತಕ, ರಸಿಕತೆಯಲ್ಲಿ ಮನ್ಮಥನ ಜಾತಕ, ಮನುಷ್ಯರಲ್ಲಿ ಬಿಲ್ಗೇಟ್ ಜಾತಕ. ಒಟ್ಟಿನಲ್ಲಿ ಅವನು ಹಾಳಾಗಿರುವುದಿಲ್ಲ, ಇಡೀ ರಾಜ್ಯವನ್ನೇ ಆಳ್ತಾನೆ.
ಹೊಡ್ರಿ ಹೊಡ್ರಿ, ಚಪ್ಪಲ್ಲೇ ಬಿಡ್ರಿ ನನ್ನ. ಅವನು
ಯಾರ್ಯಾರನ್ನ ಆಳ್ತೀರಿ?
ಯಾರ ರಾಜ್ಯ ಆಳ್ತಿ ಬಿಡ್ಲಿ ಅವನು ಅವನು ಇದೊಂದು.
ಮಾಮ ಬಾಣ ಎಲ್ಲಿ ಬಿಟ್ಟಿ?
ನಡೆ. ಏ ನಡಿ ಹೋಗೋಣ. ತೆರಿಮಾಕ ಪೊಂಕನಾಚಾರ್ಯ ಅಲ್ಲೇ ಒಂಬ.
ಏ ಅಣ್ಣ, ಅವ ಆಸ್ತಿ ಕೊಡ್ತಾನಂತ ಹೇಳಿದಕ್ ನೀ ರಾತ್ರಿ ಕಾಗದ ಪತ್ರ ಇಸ್ಕೊಳಕ್ ಹೋಗಿ ಅವನ್ ಲೆಕ್ಕನೇ ಬ್ಯಾರೆ ಅನ್ಸಕತ್ತ ಅವನು.
ಯಾಕ? ಅವ ನೋಡು ನೋಟ ನನಗೆ ಗೊತ್ತಾತ್ ಮಾಮ. ನನ್ನ ಪುಗ್ಗ ಅವನ ಕಳವು
ಆಸ್ತಿ ಬಂದೈತಿಲ್ಲ, 50 ಎಕರೆ ಹಚ್ಚಿ ಹೋಗ್ಲಿ.
ಮಗ ಪಿಂಡ್ರಿ ಮಗನೇ, ಹಿಂಗ ಸೂಕ್ಷ್ಮ ಕೇಳ್ತೀರಿ ನೀವು?
ಹ್ಞೂ, ಮತ್ ನಂದು ಹಿಡಿದ ಸೂಕ್ಷ್ಮಿ.
ಬೇಡ ದೋಸ್ತ, ದೋಸ್ತಿ ಖಾತಿ ಒಳಗೆ ನಿನಗೆ ಅರ್ಧ ಭಾಗ ಆಸ್ತಿ ಕೊಡ್ತೀನಿ.
100 ಎಕರೆ
ನಿನಗೆ ಅರ್ಧ ಭಾಗ ಆಸ್ತಿ ಬೇಕಂದ್ರ ಬೇಕಂದ್ರ ಮೊದಲು ಪುಗ್ಗ ಹೊಡಿತಾನ.
ಬೇಕಂದ್ರ ಬೇಕಂದ್ರ ನೀನ ಹುಡುಕೊಂತ ಹೋಗ್ಯಪ್ಪ, ಬೆಳೆ ಬೆಳತಾನ ಆತು. ಆಸ್ತಿ ಬಂತು. ನಿಮ್ಮವ್ವ ಹುಚ್ಚರ ಆಸ್ಪತ್ರೆಗೆ ಮುಂದಿನ ಕಾರ್ಯಕ್ರಮ ನಡೆ ಹೋಗ್ ನಡೆ.
ಹನಿಮೂನ.
ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸಟ್ಟಾಗಿದೀಗ ಬೇಗ. ಏ ಗಟ್ಟಿ ಮೇಳ ಚಚ್ಚುತ್ತಿರಲಿ, ತಾಳಿ ಕಟ್ಟುವೆ ಬಾರೆ ಬಾರೆ.